ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. ಎಷ್ಟೋ ಸಲ ಏನಾಗ್ತಿರುತ್ತೆ, ಮನೆಯಲ್ಲಿ ಒಳ್ಳೆ ಸೂಚನೆಗಳು ಬರ್ತಾ ಇರುತ್ತೆ. ಒಳ್ಳೆ ಸೂಚನೆಗಳಂತೂ ನಮ್ಮ ನಿದ್ದೆಯಲ್ಲೂ ಸಹ ತುಂಬ ಒಳ್ಳೆ ಒಳ್ಳೆ ನನ್ನ ದೇವರ ಒಂದು ದರ್ಶನ ಮಾಡುವಂತಹ ಕನಸುಗಳನ್ನ ಕಾಣ್ತೀನಿ. ಮನೆ ಮುಂದೆನೂ ಸಹ ಒಳ್ಳೆ ಒಳ್ಳೆ ಶಕುನ ಸೂಚನೆಗಳು. ನಾನು ಹೇಳ್ದಂಗೆ ನೀವು ಅಕಸ್ಮಾತ್ ನನ್ನ ಕಾರ್ಯಕ್ರಮ ನೋಡಿಲ್ಲ ಅಂದರೆ ಶಕುನ ಶಾಸ್ತ್ರದ ಪ್ರಕಾರ ಒಳ್ಳೆ ಸೂಚನೆಗಳು ಏನು ಅನ್ನುವಂಥದ್ದು ಮಾಡಿ ಮಾಡಿದ್ದೀನಿ ನಾನು. ಅದ್ರ ಪ್ರಕಾರವಾಗಿ ಎಲ್ಲ ಬರ್ತಾ ಇದೆ ಮೇಡಮ್, ನಮ್ಗೆ ಒಳ್ಳೆ ಸೂಚನೆಗಳಂತೂ ಮನೆ ತುಂಬ ತಿರುಗ್ತಾ ಇದೆ. ಆದರೂ ಸಹ ನಮ್ಮ ಮನೆಯಲ್ಲಿ ಯಾವಾಗಲೂ ಕಷ್ಟಗಳೇ ಇರುತ್ತೆ. ಕಷ್ಟದ ಮೇಲೆ ಕಷ್ಟಗಳು, ಸಾಲದ ಮೇಲೆ ಸಾಲ, ಸಾಲ ಒಂದು ತೀರ್ಸಕ್ಕೆ ಹೋದರೆ ಇನ್ನೊಂದು ಆಗ್ತಾ ಇರುತ್ತೆ, ಇನ್ನೊಂದು ತೀರ್ಸಕ್ಕೆ ಹೋಗ್ತೀನಿ ಮತ್ತೊಂದನ್ನೇ ಮಾಡಿನೇ ನಾನು ತೀರಿಸ್ಬೇಕು ಹೊರತು ನನಗೆ ಆ ಅಲ್ಲಿಗೆ ಬೇಕಾಗಿರೋಂಥಷ್ಟು ಆದಾಯನೇ ಬರ್ತಾ ಇರೋದಿಲ್ಲ. ಮತ್ತು ಕಷ್ಟ ಎಲ್ಲ ರೀತಿಯಲ್ಲೂ ಬರೀ ಕಷ್ಟ ಕಷ್ಟ. ನನ್ನ ಲೈಫಲ್ಲಿ ತುಂಬ ನಾನು ಬರೀ ಅನುಭವಿಸ್ಬಾರ್ದು ಅಂತ ಕಷ್ಟಗಳನ್ನೆಲ್ಲನೂ ನಾನು ಅನುಭವಿಸ್ಬಿಟ್ಟಿದ್ದೀನಿ. ಅದು ಅಲ್ಲದೆ ಮನೆ ಸಮಸ್ಯೆನ ಗೊತ್ತಾಗ್ತಿಲ್ಲ, ಅಥವಾ ನಮ್ಮ ಒಂದು ಜಾತಕಗಳ ಸಮಸ್ಯೆನ ಅದು ಗೊತ್ತಾಗ್ತಿಲ್ಲ. ಎಲ್ಲಾದರೂ ಕೇಳಕ್ಕೆ ಹೋದರೆ ಜಾತಕಗಳು ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಜಾತಕ, ಏನೂ ಟೆನ್ಷನ್ ಇಲ್ಲ, ಏನೂ ತಲೆ ಕೆಡಿಸ್ಕೋಬೇಡಿ, ಮನೇಲಿ ಏನೋ ಒಂದು ಪರಿಹಾರ ಮಾಡಿ ಅಂತಾರೆ. ಇಲ್ಲ ಇನ್ನೊಂದು ಕಡೆ ಏನಾದರೂ ಕೇಳಕ್ಕೆ ಹೋದರೆ ಮನೆ ಎಲ್ಲ ಚೆನ್ನಾಗಿದೆ, ಸೂಪರ್ವಾಗಿದೆ, ವಾಸ್ತು ಪ್ರಕಾರವಾಗಿ ಕಟ್ಟಿದ್ದೀರಾ, ಅಥವಾ ನಿಮ್ಮ ಮನೆ ಇರುವಂಥದ್ದು ರೆಂಟಲ್ ಆಗಿರುವಂಥ ಮನೆ ಆದ್ರೂ ವಾಸ್ತು ಪ್ರಕಾರವಾಗಿ ಎಲ್ಲ ಚೆನ್ನಾಗಿದೆ, ನಿಮ್ಮ ಜಾತಕದ ಮೇಲೆ ಏನೊಂದು ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಎಲ್ಲ ಪರಿಹಾರನೂ ಮಾಡ್ತಿದ್ದೀನಿ, ಮನೆಗೆ ನನಗೆ ಒಳ್ಳೆ ಸೂಚನೆಗಳು ಬರ್ತಾ ಇದೆ, ಬಟ್ ಆದರೂ ಯಾಕೆ ಈ ಒಂದು ಕೆಲವು ಈ ಕಷ್ಟಗಳು ಇವೆಲ್ಲ ಯಾಕೆ ನನಗೆ ನಿವಾರಣೆ ಆಗ್ತಾ ಇಲ್ಲ? ಕರೆಕ್ಟ್ ಅಲ್ವಾ? ನೀವು ಖಂಡಿತ ಈ ಒಂದು ಪ್ರಶ್ನೆನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡೇ ಇದ್ದೀರಾ. ನನ್ನ ಹತ್ರನೂ ಸಹ ತುಂಬ ಜನ ಕನ್ಸಲ್ಟೇಷನ್ ಬಂದವರು ಕೇಳ್ತಾನೆ ಇರ್ತಾರೆ, ಮೇಡಮ್ ನಾವು ಹೇಳಿದಂಥ ಪರಿಹಾರ ಎಲ್ಲ ಮಾಡಿದ್ದೀವಿ, ಎಲ್ಲ ರೀತಿಯಲ್ಲೂ ಕೂಡ ನನಗೆ ಒಳ್ಳೆ ಸೂಚನೆಗಳು ಬರ್ತಾ ಇದೆ, ನೀವು ಹೇಳ್ದಂಗೆ ಎಲ್ಲೋ ಒಂದು ಕಡೆ ನನಗೆ ಬಿಸ್ನೆಸ್ಸು ಚೆನ್ನಾಗಾಗುತ್ತೆ, ಅಥವಾ ಯಾರೋ ಇನ್ನೊಬ್ಬರು ಹೇಳಿದ್ದಾರೆ ಅದ್ರ ಪ್ರಕಾರ ನಾನು ಪರಿಹಾರ ಮಾಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ, ಮತ್ತೆ ಏನೋ ಕಷ್ಟದ ಮೇಲೆ ಕಷ್ಟ ಮತ್ತೆ ಪ್ರಾರಂಭ ಆಗುತ್ತೆ, ಮಕ್ಕಳು ಮನೆ ಮಾತು ನಮ್ಮ ಮಾತು ಕೇಳೋದಿಲ್ಲ, ಮನೆಗೆ ಬರೋದಿಲ್ಲ ವಾಪಸ್ ಮಕ್ಕಳು, ಮತ್ತೆ ಇನ್ನೊಂದೇನೋ ಸಮಸ್ಯೆಗಳಾಗಿರುತ್ತೆ. ಇದರಿಂದೆಲ್ಲ ಏನು ಮಾಡಬೇಕು, ಯಾಕೆ ಈ ಥರ ಎಲ್ಲ ಪರಿಹಾರ ಆಗಿರುತ್ತೆ? ಹೆಣ್ಣು ಮಕ್ಕಳು ಮನೆಯಲ್ಲಿ ಅವ್ರದ್ದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾತ್ರ ವಹಿಸುತ್ತೆ. ಎಷ್ಟೋ ಸಲ ನೀವು ಇಂಥ ಸಣ್ಣ ತಪ್ಪುಗಳನ್ನ ನೀವು ಮಾಡ್ತಾ ಇರ್ತೀರ ಮನೆಯಲ್ಲಿ. ನಾನು ಇವಾಗ ಒಂದು ಕೆಲವೊಂದು ತಪ್ಪುಗಳನ್ನ ಹೇಳ್ತೀನಿ, ಅದೆಲ್ಲ ಅವಾಯ್ಡ್ ಮಾಡಿದ್ರೆ ನೀವು ನೀವು ಮಾಡಿದಂತಹ ಪರಿಹಾರಗಳೆಲ್ಲ ನಿಮಗೆ ಖಂಡಿತ ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಸೊ ಈ ಪರಿಹಾರಗಳಂದರೆ ಏನು, ನಾನು ಸೈಂಟಿಫಿಕ್ಕಾಗಿ ನಿಮ್ಗೊಂದು ಲಾಜಿಕಲ್ ಹೇಗೆ ಹೇಳ್ತೀನಿ ನೋಡಿ. ಈಗ ನಿಮ್ಗೆ ಏನೋ ಒಂದು ಸಿಂಪಲ್ ಆಗಿ ತುಂಬ ಸೈಂಟಿಫಿಕ್ ಆಗಿ ಒಂದು ಜ್ವರ ಬಂದಿರುತ್ತೆ. ಸೊ ಜ್ವರ ಬಂದಾಗ ಏನು ಮಾಡ್ತೀರಾ, ಒಂದು ಡಾಕ್ಟರ್ ಹತ್ರ ಹೋಗ್ತೀರಾ, ಮೆಡಿಸಿನ್ ತಗೊಳ್ತೀರಾ, ಓಕೆ. ಅಥವಾ ಏನೋ ನಿಮಗೆ ಗೊತ್ತಿರೋಂತಹ ಮನೆ ಆರೈಕೆ ಮಾಡ್ಕೊತೀರಾ, ಮನೆ ಮದ್ದು ಮಾಡ್ಕೊಳ್ತೀರಾ, ಇಲ್ಲ ಯಾವುದೋ ಒಂದು ಓಲ್ಡ್ ಎಕ್ಸ್ಪೀರಿಯನ್ಸ್ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನೋ ಒಂದು ಮದ್ದನ್ನು ನೀವು ತಯಾರಿಸ್ಕೊಂಡು ತಗೊಳ್ತೀರಾ. ಬಟ್ ಆದರೂ ಜ್ವರ ಹೋಗಲ್ಲ. ಸೊ ಕಷ್ಟಗಳು ಹಾಗೆ, ಏನೋ ಒಂದು ಪರಿಹಾರ ಮಾಡಿರ್ತೀರಾ, ಆದರೂ ಸಹ ಜ್ವರ ಹೋಗ್ತಾ ಇರಲ್ಲ, ಅಂದರೆ ಕಷ್ಟಗಳು ಹೋಗ್ತಾ ಇರಲ್ಲ. ಸೊ ಜ್ವರಕ್ಕೆ ನಾನು ಇವಾಗ ಕಷ್ಟಗಳನ್ನ ಸಂಬಂಧ ಕೊಡ್ತಾ ಇದ್ದೀನಿ, ಮತ್ತು ಪರಿಹಾರಗಳಿಗೆ ನಾನು ಮೆಡಿಸಿನ್ ಅನ್ನೋ ಸಂಬಂಧವನ್ನು ಕೊಡ್ತಾ ಇದ್ದೀನಿ. ಸೊ ಈ ಒಂದು ಸೈಂಟಿಫಿಕ್ ಆಗಿ ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕಷ್ಟಗಳು, ಎಲ್ಲ problems ನೀವೇನು ಫೇಸ್ ಮಾಡ್ತಿದ್ದೀರಾ ಅದೆಲ್ಲ ತುಂಬಾ ಸೈಂಟಿಫಿಕ್ ಆಗಿ ನೀವು ಈಸಿಯಾಗಿ ಪರಿಹಾರ ಮಾಡ್ಕೋಬೋದು. ಇಲ್ಲೇನಾಗ್ತಿದೆ ಮೇಡಮ್, ಅವರೊಂದೇನೋ ಹೇಳ್ತಾರೆ, ಇವರೊಂದೇನೋ ಹೇಳ್ತಾರೆ, ಲಾಜಿಕ್ಕೇ ಇಲ್ಲ. ಇನ್ನೂ ಎಷ್ಟು ಜನ ಮೇಡಮ್ ಸೈಂಟಿಫಿಕ್ ಆಗಿ ನೀವು ಹೇಳಿ ಇದು ಕರೆಕ್ಟಾ, ಇದು ನಾನು ಪಾಲಿಸಬಹುದಾ ಕರೆಕ್ಟಾ ಅಂತಲೂ ಸಹ ತುಂಬ ಜನ ಕೇಳ್ತೀರಾ. ಸೊ ಹೌದು, ಖಂಡಿತ. ಈಗ ನೀವು ಜ್ವರ ಬಂದಿರುತ್ತೆ, ಮೆಡಿಸಿನ್ ತೊಗೊಳ್ತೀರಾ, ಮೆಡಿಸಿನ್ ತೊಗೊಂಡ್ಮೇಲೆ ಏನಾಗುತ್ತೆ, ಹೋಗಲ್ಲ. ಫಾರ್ ಎಕ್ಸಾಂಪಲ್ ಹೋದರೆ ಸರಿ ಪರಿಹಾರ ಆಯಿತು ಅಂತ, ಹೋಗಲಿಲ್ಲ ಅಂದ್ಕೊಳ್ಳಿ, ಇನ್ನೊಂದು ಡಾಕ್ಟ್ರ್ ಹತ್ರ ಹೋಗ್ತೀರಾ, ಯಾಕೋ ಗೊತ್ತಿಲ್ಲ ಸರ್ ಮೂರ್ನಾಲ್ಕು ದಿನದಿಂದ ಮತ್ತೆ ಜ್ವರ ಬರ್ತಾನೇ ಇದೆ, ಡಾಕ್ಟರ್ ಏನೋ ಮತ್ತೊಂದಷ್ಟು ಪರಿಹಾರಗಳು ಕೊಡ್ತಾರೆ, ಮತ್ತು ಅದ್ರ ಜೊತೆಗೆ ಒಂದಷ್ಟು ಬ್ಲಡ್ ರಿಪೋರ್ಟು, ಬ್ಲಡ್ ಸ್ಯಾಂಪಲ್ಸ್ ಎಲ್ಲ ಚೆಕ್ ಮಾಡಿ ಅಂತ ಮತ್ತೊಂದಷ್ಟು ಕೊಡ್ತಾರೆ. ಸರಿ, ಅದನ್ನು ತೊಗೊಳ್ತೀರಾ, ಆದರೂ ಸಹ ಹೋಗಿಲ್ಲ, ಮತ್ತೆ ಏನು ಮಾಡ್ತೀರಾ, ಇನ್ನೊಂದು ಡಾಕ್ಟರ್ ಹತ್ರ ಹೋಗಿ ಹೋಗ್ತೀರಾ. ಯಾಕೆ ಹೇಳಿ? ನಿಮಗೆ ಆ ಜ್ವರದಿಂದ ಮುಕ್ತಿ ಸಿಗೋವರೆಗೂ, ಆ ಒಂದು ಸಮಸ್ಯೆಯಿಂದ ಪರಿಹಾರ ಸಿಗೋವರೆಗೂ ನೀವು ಹುಡುಕಿ ಹುಡುಕ್ತೀರಾ, ಕರೆಕ್ಟ್ ಅಲ್ವಾ? ಯಾಕೆ ಆಗ್ತಾ ಇಲ್ಲ ಹಂಗಾದರೆ? ನೀವು ತೊಗೊಂಡಿದ್ದ ಡಾಕ್ಟರ್ ಸರಿ ಇಲ್ವಾ? ನೀವು ಮೆಡಿಸಿನ್ನ ಪ್ರಿಫರ್ ಮಾಡಿ ಡಾಕ್ಟರ್ ಸರಿ ಇಲ್ವಾ? ಖಂಡಿತ ಸರಿ ಇರ್ತಾರೆ. ಯಾಕೆ ನಿಮಗೆ ಹಳೇದಾಗೆಲ್ಲನೂ ತುಂಬ ಒಳ್ಳೆ ಪರಿಹಾರಗಳು, ಅಂದರೆ ತುಂಬ ಒಳ್ಳೆ ಮೆಡಿಸಿನ್ಸ್ನ ಕೊಟ್ಟೆ ಕೊಟ್ಟಿದ್ದಾರೆ. ಬಟ್ ಯಾಕೆ ಈ ಒಂದು ಸಮಸ್ಯೆ ಹೋಗ್ತಿಲ್ಲ ಅಂದಾಗ ನಿಮ್ಮ ಸಮಸ್ಯೆ ಆ ಕೊಡ್ತಾರಂತಹ ಪರಿಹಾರ ಅಂದರೆ ಆ ಕೊಡ್ತಾರಂತಹ ಮೆಡಿಸಿನ್ಸ್ಗಿಂತನೂ ಹೆಚ್ಚಾಗಿದೆ ಅಂತ ಅದರ ಅರ್ಥ, ಕರೆಕ್ಟ್ ಅಲ್ವಾ? ಇಲ್ಲಾಂದರೆ ಹೋಗಬೇಕು, right? Scientifically it should go, correct correct ಅಲ್ವಾ? ಸೊ ಯಾಕೆ ಹೋಗ್ತಿಲ್ಲ ಹಾಗಾದ್ರೆ? ನೀವು ಮಾಡ್ತಿರೋ ಪರಿಹಾರ ಎಲ್ಲೋ ಏನೋ ಪರಿಹಾರ ಅಲ್ಲಿ ಮಿಸ್ ಆಗ್ತಿದೆ, ಅಥವಾ ಅಷ್ಟು ಎಫೆಕ್ಟು ಅಷ್ಟು ಎನರ್ಜಿ ಕೊಡ್ತಾ ಇಲ್ಲ, ಅಷ್ಟೊಂದು ಪರಿಹಾರ ಸಿದ್ಧಿ ಪಡ್ಕೊಂಡು ಮಾಡದೇ ಇರ್ಬೋದು, ಅಥವಾ ಬೇರೆ ಏನೋ ಸಮಸ್ಯೆಗಳಾಗ್ತಿರ್ಬೋದು, ಏನಾಗ್ತಿರ್ಬೋದು. ಈ ಕೆಲವೊಂದು ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ, ಈ ಕೆಲವೊಂದು ತಪ್ಪುಗಳನ್ನ ನೀವು ನಿಮ್ಮ ಮನೇಲಿ ಮಾಡ್ತಿರ್ತೀರ. ಅಕಸ್ಮಾತ್ ಮಾಡ್ತಿದ್ರೆ ಇಮ್ಮಿಡಿಯೇಟಾಗಿ ಅದನ್ನು ಫಸ್ಟು ಅವಾಯ್ಡ್ ಮಾಡಿ, ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಹೆಣ್ಣು ಮಕ್ಕಳದ ಒಂದು ವಿಚಾರವಾಗಿ ನಾನು ಇವತ್ತು ಸ್ವಲ್ಪ ಫೋಕಸ್ಡ್ ಆಗಿ ಹೇಳ್ತಾ ಇದ್ದೀನಿ. ಹಂಗಾರೆ ಗಂಡು ಮಕ್ಕಳದೇನು ಪಾತ್ರ ಇಲ್ವಾ ಮೇಡಮ್, ಇವೆಲ್ಲ ಸಮಸ್ಯೆಗಳಿಗೆ ಅವ್ರು ಆರಾಮಾಗಿದ್ದಾರ ಅಂತ ಏನೂ ಅಲ್ಲ. ಹೆಣ್ಣು ಮಕ್ಕಳ ವಿಚಾರವಾಗಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವರು ಸ್ವಲ್ಪ ಚೇಂಜಸ್ನ ಮಾಡಿಕೊಂಡಾಗ ಆಟೋಮೆಟಿಕ್ಲಿ ಗಂಡು ಮಕ್ಕಳದು ಸಹ ನಾನು ಇನ್ನೊಂದು ಕಾರ್ಯಕ್ರಮ ಮಾಡಿಕೊಡ್ತೀನಿ. ಅದರಲ್ಲೂ ಅವರೆಲ್ಲ ಏನು ತಪ್ಪು ಮಾಡ್ತಿದ್ದಾರೆ ಮನೆಯಲ್ಲಿ, ಏನು ಸಮಸ್ಯೆ ಆಗ್ತಿದೆ ಅವರಿಂದನೂ ಸಹ ನಾನು ತಿಳಿಸ್ಕೊಡ್ತೀನಿ. ಓಕೆ ಅಲ್ವಾ? ಸೊ ಬನ್ನಿ, ಹೆಣ್ಣು ಮಕ್ಕಳು ಮನೆಯಲ್ಲಿ ಯಾವಾಗಲೂ ಅಳ್ತಾ ಇರೋದು, ಎಲ್ಲ ಚೆನ್ನಾಗಿರುತ್ತೆ, ಅದೇನೋ ಗೊತ್ತಿಲ್ಲ ಸುಮ್ಮನೆ ಅಳ್ತಿರ್ತಾರೆ, ಸಂಜೆ ಅನ್ನೋದಿಲ್ಲ ಬೆಳಿಗ್ಗೆ ಅನ್ನೋದಿಲ್ಲ, ಏನೋ ಚಿಕ್ಕ ಪ್ರಾಬ್ಲಮ್ ಆಯಿತು ಕಣ್ಣಲ್ಲಿ ನೀರು ಹಂಗೆ ಗಳಗಳ, ಏನೇ ಅದಕ್ಕೆ ಅಳೋಷ್ಟು ಸಂದರ್ಭನೇ ಇಲ್ಲ, ಅದಕ್ಕೆ ಅಳೋಷ್ಟು ಅವಶ್ಯಕತೆಯೇ ಇಲ್ಲ, ಅದು ಸಹ ಸುಮ್ಮನೆ ಕಣ್ಣೀರು ಹಾಕ್ತಿರ್ತಾರೆ. ಈ ರೀತಿ ಕಣ್ಣೀರು ಹಾಕಬಾರ್ದು. ಹೌದು, ಯಾವಾಗಲೂ ಅಷ್ಟೇ, ಸಿ ಸಮಸ್ಯೆಗಳು ಬಂದೇ ಬರುತ್ತೆ. ಮನುಷ್ಯ ಅಂತಂದಮೇಲೆ ಹುಟ್ಟಿದ್ದೇ ಸಮಸ್ಯೆಗಳನ್ನೆಲ್ಲ ಅನುಭವಿಸಿ ಅದರಿಂದ ಮುಕ್ತಿ ಪಡೆದು ಮುಂದಿನ ಒಂದು ಜೀವನ ನೋಡಲಿಕ್ಕೆ. ಸೊ ಹಾಗಾಗಿ ಸಮಸ್ಯೆ ಎಲ್ರಿಗೂ ಬರುತ್ತಮ್ಮ, ನಮಗೂ ಅಂತನೇ ಅಲ್ಲ. ಹಂಗಾರೆ ಓ ಮೇಡಮ್ ಏನು ಇವಾಗ ಪ್ರೋಗ್ರಾಮ್ ಮಾಡ್ತಿದ್ದಾರೆ ಅವ್ರಿಗೇನು ಸಮಸ್ಯೆ ಇಲ್ಲ ಅಂತಲ್ಲ, ಎಲ್ರಿಗೂ ಇರುತ್ತೆ. ಈವನ್ ನಾವು ಎಷ್ಟು ಸಖತ್ತಾಗಿರುವಂತಹ, ಓಕೆ ನಾವು ಅಂಬಾನಿನೇ ತೊಗೊಳ್ಳೋಣ, ಹಂಗಾರೆ ಅಂಬಾನಿಯವ್ರಿಗೆ ಸಮಸ್ಯೆ ಇರಲ್ವಾ? ಅವ್ರಿಗೂ ಸಹ ಖಂಡಿತ ಇರುತ್ತೆ. ಸೊ ಹೆಚ್ಚು ಹಣವಂತರಿಗೂ ಸಮಸ್ಯೆ ಇರುತ್ತೆ, ಸಿರಿವಂತರಿಗೂ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ, ಅವ್ರ ತಕ್ಕಂಥ ಅವ್ರಿಗೆ ಸಮಸ್ಯೆಗಳು ಬಂದೇ ಬರುತ್ತೆ. ಸೊ ಹಾಗಂತ ಹೇಳಿ ನಾನು ಕಣ್ಣೀರು ಹಾಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅಂಬಾನಿ ಕಣ್ಣೀರು ಹಾಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಕಣ್ಣೀರನ್ನು ಹಾಕ್ತಾ ಇದ್ದಷ್ಟು ನೀವೆಷ್ಟೇ ಪರಿಹಾರಗಳು ಮಾಡ್ತೀರಿ, ಬಟ್ ನಿಮ್ಗೆ ಅದೇನಾಗುತ್ತೆ, ಎಫೆಕ್ಟ್ ಆಗ್ತಾ ಇರಲ್ಲ.
So that's what. ಹೆಣ್ಣು ಮಕ್ಕಳು ಮನೆಯಲ್ಲಿ ಹೆಚ್ಚಾಗಿ ಅಳಬಾರ್ದು. ಮತ್ತು ತುಂಬ ಸ್ಟೈಲು ಕರೆಕ್ಟಾಗಿ ಹೆಣ್ಮಕ್ಳು ಕೂದಲು ಬಿಡಬೇಕು, ಉಗುರುಗಳನ್ನೆಲ್ಲ ಸಖತ್ತಾಗಿ ಬೆಳೆಸಬೇಕು, ತುಂಬ ಸ್ಟೈಲು ಮೇಡಮ್ ಅದೆಲ್ಲ ಓಕೆ, ಅದೇ ಅದೆಲ್ಲ ಏನು ಮೇಡಮ್ ಮಾತಾಡ್ತೀರಾ ಅಂತ ಹೇಳ್ಬೋದು ನೀವು. ಬಟ್ ತುಂಬಾ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ, ನೆಗೆಟಿವ್ ಎನರ್ಜೀಸ್ನ ಆಹ್ವಾನ ಮಾಡುತ್ತೆ. ಮಾಡಿ ಸ್ಟೈಲ್ ಮಾಡಿ, ಉಗುರನ್ನ ಬೆಳೆಸ್ಕೊಳ್ಳಿ ತಕ್ಕಂತೆ. ಇಷ್ಟಿಷ್ಟುದ್ದ ಇಷ್ಟಿಷ್ಟುದ್ದ ಫುಲ್ಲು ಸ್ಟೈಲು ಮುರಿದೋಗ್ಬಿಟ್ರೆ ಏನು ಕಣ್ಣೀರೇ ಬಂದ್ಬಿಡುತ್ತೆ ಹೆಣ್ಮಕ್ಳಿಗೆ, ಕರೆಕ್ಟ್ ಅಲ್ವಾ? ನಾನು ಹೆಣ್ಮಗಳಾಗದೇ ಹೇಳ್ತಾ ಇದ್ದೀನಿ, ಬಟ್ ಆದರೂ ಸಹ ಅದಕ್ಕೊಂದು ಲಿಮಿಟ್ ಅಂತ ಇರುತ್ತೆ. ಸೊ ಸ್ಟೈಲ್ ಮಾಡಿ, ಎಲ್ಲಿ ಅವಶ್ಯಕತೆ ಇರುತ್ತೆ, ಎಲ್ಲಿ ನಿಮ್ಗೆ ಅದರ ಒಂದು ಇಂಪಾರ್ಟೆನ್ಸ್ ಇದೆ, ಏನೋ ಇಂಪಾರ್ಟೆಂಟ್ ಈವೆಂಟ್ ಹೋಗ್ತಿದ್ದೀರಾ, ಇಂಪಾರ್ಟೆಂಟ್ ಕಾರ್ಯಕ್ರಮಗಳಿದೆ, ಮಾಡಿ, ಖಂಡಿತ ಸಮಸ್ಯೆ ಅಲ್ಲ. ಬಟ್ ಅದೇ ಜೀವನ ಆಗಬಾರ್ದು. ಸೊ that's what. ಕೂದಲು ಬಿಟ್ಟು ಪೂಜೆಗಳನ್ನ ಮಾಡೋದು, ಮನೇಲಿ ಯಾವಾಗಲೂ ಪೂಜೆ ನಡಿಬೇಕು, ಮಾಡ್ತಿರಲ್ಲ. ಎದ್ದೋಳದೆ ಮೇಡಮ್ ಒಂಬತ್ತು ಗಂಟೆ ಹತ್ತು ಗಂಟೆ ಕೆಲವು ಸಲ. ಎಸ್, ಇದು ಅದು ಒನ್ ಆಫ್ the problem. ಹೆಣ್ಮಕ್ಳು ಎದ್ದೋಳೋದೇ ಲೇಟು, ಪ್ರತಿದಿನ ಅದೇ ಥರ ಮಾಡ್ತೀರಾ. ಎದ್ದೋಳದೆ ಓಕೆ, ಒಂದು ದಿನ ಕಷ್ಟ ಆಯಿತು ನನಗೆ, ಏನೋ ಹೆಲ್ತ್ ಇಶ್ಯೂಸ್ ಆಯಿತು, ನಾನು ಹೆಚ್ಚಾಗಿ ಮಲಗಿದೆ, ಓಕೆ. ಬಟ್ ನಿಮ್ಮ ಸ್ಕೆಡ್ಯೂಲ್, ನಿಮ್ಮ ಒಂದು ಟೈಮಿಂಗ್ಸ್ನ ನೀವು ಇಟ್ಕೋಬೇಕು. ನಾನು ಹತ್ತು ಗಂಟೆಗೆ ಮಲಗ್ತೀನಿ, ಐದು ಗಂಟೆಗೆ ಎದ್ದೊಳ್ತೀನಿ. ಹತ್ತು ಗಂಟೆಗೆ ಮಲಗಲ್ಲ, ಐದು ಗಂಟೆಗೆ ಎದ್ದೊಳಲ್ಲ. ಯಾಕೆ ಮಲ್ಗಕ್ಕೆ ಮೊಬೈಲ್ ಬಿಡಲ್ಲ, ಮೊಬೈಲ್ ನೋಡ್ತಿರ್ತೀರಾ ಮೇಡಮ್, ಈ ಥರ ನೀವು ಕಾರ್ಯಕ್ರಮಗಳು ಮಾಡ್ತಾಯಿದ್ರೆ ನಾವು ಹೆಂಗೆ ಮಲ್ಗಕ್ಕಾಗತ್ತೆ? ನೋಡಿ, ನಿಮಗೆ ನಿರ್ದಿಷ್ಟವಾಗಿರುವಂಥ ಸಮಯಗಳಲ್ಲಿ ನೀವು ಅದನ್ನು ಹಾಕ್ಕೊಳ್ಳಿ, ನೋಡಿ, ತಿಳ್ಕೊಳ್ಳಿ. ಬಟ್ ನಿಮ್ಮ ಒಂದು ಸ್ಕೆಡ್ಯೂಲ್ನ ಮೇಂಟೈನ್ ಮಾಡಿ. ಬೇಗ ಎದ್ದೋಳಿ, ಬೇಗ ಪೂಜೆ ಮಾಡಿ. ಮನೆಯಲ್ಲಿ ಹೆಣ್ಣು ಮಕ್ಕಳು ರಂಗೋಲೆ ಹಾಕಲ್ಲ, ನಮ್ಮ ಮನೇಲಂತೂ ರಂಗೋಲೆನೇ ನೋಡಿಲ್ಲ ಅಂತಾರೆ ಎಷ್ಟು ಜನ ಗಂಡು ಮಕ್ಕಳು, ಕರೆಕ್ಟ್ ಅಲ್ವಾ? ಮಾಡಬೇಕಮ್ಮ. ಇವೆಲ್ಲ ನಾವು ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು, ಇವೆಲ್ಲ ಶಾಸ್ತ್ರಗಳು, ಧರ್ಮಶಾಸ್ತ್ರಗಳಲ್ಲೆಲ್ಲ ಉಲ್ಲೇಖ ಆಗಿರುವಂಥದ್ದು. ಯಾಕೆ ನಮಗೆ ಕೊಟ್ಟಿರ್ತಾರೆ ಇದನ್ನೆಲ್ಲ ಪಾಲಿಸ್ಬೇಕು ಅಂತ. ಇವನ್ನೆಲ್ಲ ಪಾಲಿಸಿದಾಗಲೇ ತಾನೇ ನಮಗೆ ಸಿಗ್ತಾ ಇರುವಂತಹ ಇವೆಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕಾಗತ್ತೆ. ನಾವು ಇದನ್ನೆಲ್ಲ ಪಾಲಿಸ್ತೀರಾ, ಬೇರೆಯವ್ರ ಮೇಲೆ ಬ್ಲೇಮ್ ಮಾಡೋದು, ನಾವಲ್ಲಿ ಹೋದ್ವಿ ಪರಿಹಾರ ಮಾಡಿದ್ವಿ, ಇಲ್ಲಿ ಹೋದ್ವಿ ಪರಿಹಾರ ಮಾಡಿದ್ವಿ, ಇಷ್ಟು ಏನು ಸಾವಿರ ಸಾವಿರ ಖರ್ಚು ಮಾಡಿದ್ವಿ, ನಾನು ಅಲ್ಲೆಲ್ಲೂ ಅಷ್ಟು ಮಾಡಿದೆ ಮೇಡಮ್, ನಾನು ಉರುಳು ಸೇವೆ ಮಾಡಿದೆ, ಆ ಮಾಡಿದೆ, ಇದು ಏನೋ ಪರಿಹಾರ ಲೆಕ್ಕನೇ ಇಲ್ಲ, ಅದಿಷ್ಟೇ ಇಲ್ಲ, ಕರೆಕ್ಟ್ ಅಲ್ವಾ? ಮನೇಲಿ ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳು. ಮತ್ತು ಹೆಚ್ಚಾಗಿ ಮನೆ ಒರೆಸುವಾಗ ಸಾಲ್ಟ್ ಹಾಕಿ ಒರೆಸುವಂಥದ್ದು, ಅಂದರೆ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಶುದ್ಧ ಮಾಡುವಂಥದ್ದು ಮಾಡಲ್ಲ. ಸೊ ಮಾಡದೇ ಇದ್ದಾಗ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ. ಸೊ ಈ ಸಣ್ಣ ಸಣ್ಣ ತಪ್ಪುಗಳಿಂದಲೇ ಸಹ ನೀವು ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡ್ತೀರಾ. ಇದರ ಜೊತೆಗೆ ಆಬ್ವಿಯಸ್ಲಿ ನಿಮ್ಮ ಗಂಡಂದರು ಅಂದರೆ ಗಂಡು ಮಕ್ಕಳಿಗೆ ಎಫೆಕ್ಟ್ ಆಗೇ ಆಗುತ್ತೆ, ಕೆಲ್ಸಕ್ಕೆ ಹೋಗ್ತಾರೆ. ಇಂಥ ಒಂದು ನೆಗೆಟಿವ್ ಎನರ್ಜಿನ ಹೊತ್ಕೊಂಡು ಅವ್ರು ಹೋದಾಗ ಕೆಲಸಗಳಲ್ಲಿ ಅವ್ರಿಗೆ ಹೇಗೆ ಪಾಸಿಟಿವ್ ಎನರ್ಜಿ ಬರುತ್ತೆ ಹೇಳಿ? ಏನೋ ಒಂದು ಬಾಸ್ ಪ್ರಾಬ್ಲಮ್ ಆಯಿತು, ಕೆಲಸ ಬಿಡಬೇಕಾಗಿ ಬಂತು, ಬೇರೆ ಎಲ್ಲೋ ಕೆಲಸಕ್ಕೆ ಹುಡುಕ್ತಾ ಇರ್ತಾರೆ, ಕೆಲಸ ಸಿಗದೇ ಇರಂಗಾಗುತ್ತೆ, ಎಲ್ಲ ಕರೆಕ್ಟ್ ಇರುತ್ತೆ. ನೀವು ಜಾತಕಗಳು ತೋರಿಸಿದಾಗ ಸೂಪರ್, ನಿಮ್ಮ ಜಾಬ್ ಚೇಂಜ್ ಆಗಲೇಬೇಕು ಅಂತಿರುತ್ತೆ, ಬಟ್ ಆದರೂ ಆಗ್ತಾರಲ್ಲ. ಸೊ ಕೆಲವೊಂದು ಸಣ್ಣ ತಪ್ಪುಗಳನ್ನ ನೀವು ಅವಾಯ್ಡ್ ಮಾಡಿ. ಇವೆಲ್ಲ ಕೆಲವೊಂದು ನಮ್ಮ ಧರ್ಮಶಾಸ್ತ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ಆಧ್ಯಾತ್ಮಿಕ ಒಂದು ಜೀವನದಲ್ಲಿ ನಾವು ಇದನ್ನೆಲ್ಲ ಅಳವಡಿಸ್ಕೊಳ್ಳೇಬೇಕು. ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ ಇವನ್ನೆಲ್ಲ ಫಾಲೋ ಮಾಡಿದಾಗ್ಲೇ ಜೀವನದಲ್ಲಿ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ, ಮತ್ತು ಉತ್ತಮವಾಗಿರುವಂತಹ ನಿಮಗೆ ಸಿಗ್ತಾರಂತಹ ಒಳ್ಳೆ ಸೂಚನೆಗಳು ನಿಮಗೆ ಫಲ ಕೊಡುತ್ತೆ. ಕರೆಕ್ಟ್ ಅಲ್ವಾ? ಇಷ್ಟು ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಇದು ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ, ಇನ್ ಕೇಸ್ ನಿಮ್ಗೆ ಕನ್ಸಲ್ಟೇಷನ್ ತೊಗೊಂಡು ನಾನು ಮುಂದುವರಿಸಬೇಕು ಮೇಡಮ್ ಅಂದಾಗ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಜೊತೆಗೆ ಆದಷ್ಟು ದಯವಿಟ್ಟು ಹತ್ತು ಗಂಟೆಯಿಂದ ಏಳು ಗಂಟೆಗೆ ಕಾಲ್ ಮಾಡಿ, ಯಾಕೆಂದರೆ ನಿಮ್ಮ ಕಾಲ್ಸ್ ಮಿಸ್ ಆದಾಗ ಮತ್ತು ನಮ್ಮ ಸ್ಟಾಫ್ ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ನೀವು ಬ್ಯುಸಿ ಇರಬಹುದು ಅಥವಾ ನಿಮ್ಮ ಕಾಲ್ಸ್ನ ಮಿಸ್ ಮಾಡೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಹತ್ತು ಗಂಟೆಯಿಂದ ಏಳು ಗಂಟೆಗೆ ಕಾಲ್ ಮಾಡಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.